ಏ ಯವ್ವ ಏ ಅಕ್ಕ ಹೆಂಗ ಮಾಡ್ಲೆ, ಇಂಥವನ ಗೂಡ ಬಾಳೆ ಹೆಂಗ ಮಾಡಲೆ? ಏ ಯವ್ವ ಏ ಅಕ್ಕ ಹೆಂಗ ಮಾಡ್ಲೆ, ಇಂಥವನ ಗೂಡ ಬಾಳೆ ಹೆಂಗ ಮಾಡ್ಲೆ?
ಹೆಂಗ ಮಾಡಲೆ?
ಹೋಗವಲ್ಲ ಕೊಡ ಕೊಡ ಮಜಗೆ. ಏ ಹೊರಗಡೆ ಬಿಡಿ, ಅದಕ್ಕೆ ತೆಗದಿ ಊರ ಹೆಸರ.
ಓ, ಸಂಗಾಪುರದಾಗ ಹಾಲು ಸಾತಿಲಿ, ಇಲ್ಲಿ ಮಜ್ಜಿಗೆ ಬೇಕಾಗ್ಯಾವ ನಿಮಗೆ.
ಮತ್ತೆ ಹೇಳವ.
ಯವ್ವಾ, ಒಟ್ಟ ಗಂಡನ ಆಗಬಾರ್ದವ್ವ.
ಹಾ. ಯಾಕ?
ಈ ಸಂಸಾರ ಗಂಡ ಅಂದ್ರೆ ಅಲರ್ಜಿ ನೋಡ್ ನನಗೆ.
ನಿನಗ ಏನ್ ಒಟ್ರಿಗೆ?
ಅವ್ರಿಗೆ ಹೆಂಗಾಗೈತಿ ಯಾರು ಗೊತ್ತ, ನನಗರ ಒಟ್ಟ ಅಲರ್ಜಿ ಆಗೈತಿ.
ಮುಂದೆ ಹೇಳುವ.
ಸುಮ್ಮ ಕದ್ದು ಬೇಡ, ಅವ್ರ ಕೈ ಕೊಟ್ಟು ನಾ ಹೋಗ್ಬಿಡ್ತನ.
ಏನ?
ತಾಳೆ ಯವ್ವ.
ಕೊಟ್ಬಿಡು.
ಈ ತಾಳೆ, ಈ ಸಂಸಾರ ಅಂದ್ರೆ ಅಲರ್ಜಿ ಯವ್ವ ನನಗ.
ಯಾಕ?
ಗಂಡನ ಆಗಬಾರ್ದು.
ಅಲ್ಲ, ಗಂಡನ ಆಗ್ಬಾರ್ದು, ಗಂಡನ ಆಗ್ಬಾರ್ದತಿ. ಗಂಡ ಎಲ್ಲೇರಿ ಅದನ್ನ ಹೇಳಲ್ಲ ಸ್ವಲ್ಪ.
ಇವ್ರ ಗಂಡನ ಆಗ್ಬಾರ್ದ. ನಾವು ಈ ಸಣ್ಣ ಸಣ್ಣ ಹುಡುಗರ್ದಾರ ಲಗ್ನ ವಾಲತ್ ನಿಂತಿಗಿರ್ತಾವ ನಾಳೆ. ಗಂಡನ ಆಗ್ಬಾರ್ದ. ನೀವು ತಪ್ಪು ತಿಳ್ಕೊಬೇಡ್ರಿ, ಅವ್ನು ಚಲೋ ಚಲೋ ಗಂಡ ನೋಡ್ರಿ. ನನ್ನ ಗಂಡಂದೊಂದು ಬಾಳೆ ಅದ್ಗೆಟ್ಟದ್ ನಾ ಅಲ್ಲಾತನು.
ಹಾ, ಮುಂದೆ ಹೇಳಿವ.
ಹ್ಞೂ, ನೀವು ತುಂಬ್ಕೊಳಪ್ಪ ಎಲ್ಲ. ಯವ್ವಾ, ನನ್ನ ಗಂಡನ ಹೆಸರು ಹೇಳೆ.
ಹೇಳಿವ. ಸ್ವಲ್ಪ ಅರ್ಥ ಕೇಳ್ಬೇಕು.
ನನಗ್ ಸ್ವಲ್ಪ ನಾಚಿಕೆ ಬರ್ತೈತಿ ಯವ್ವಾ.
ಅಯ್ಯ, ಒಟ್ಟಾರೆ ನಾಚ್ತಾಳ ಯವ್ವ.
ಅಯ್ಯ, ನಾಚಬಾರ್ದ?
ಅಯ್ಯ, ಹಾ, ನೋಡು.
ಹ್ಞೂ, ಇವ್ರು ನೋಡು, ಇವಾಗ ಬಂದಿದ್ದ ಲಘು ರಿಜಿಸ್ಟರ್ ಸಹಿ ಹಾಕ್ಲಾಕ ಗಂಡ ಅದಾನಂತ. ನಡು ಬಂದಿದ್ದೆ ರಿಜಿಸ್ಟರ್ನಾಗ ಸಹಿ ಹಾಕ್ಲಾಕ. ಯವ್ವಾ, ಹೇಳ್ತೀನಿ ಕೇಳವ.
ಹೇಳಿವ. ಹೇಳಿವ.
ಹಸಿ ಶೇಂಗಾ ಹೊಸ ಟಾಂಗ.
ಹಾ.
ಟಾಂಗಾದಾಗ ಕೊಟ್ಟ ಆಟ ಮಾಡ್ತಾನಿವ.
ಎಲ್ಲಿದಾರ ಅವರು?
ಬಾದ ಆ ಕಡೆ ಬಾದೆ, ಹೋಗು ಹೋಗೋಲ್ಲ ಬಿಡ ಆ ಕಡೆ.
ಏಯ್,
ಹ?
ತೊಡಿ ಮ್ಯಾಗ ಕೂತಿರ ಅಲ್ಲಿ ಯಾರ ನೋಡುವುದವ.
ಗಂಡನ ಹೆಸರು ಚಂದ ಹೇಳುವ, ಇದು ಬ್ಯಾಡ.
ಹಿಂಗಾಯ್ತಾ ಯವ್ವಾ?
ಈ ತೊಡಿ ಮ್ಯಾಗ ಕುಂದ್ರಬಾರ್ದಿತ್ತು.
ಈ ತೊಗಲ ಬಗ್ಗೆ ಇವ್ರ ದೊಡ್ಡ ತಾಯಿ ಜಾತ್ರೆ ಮಾಡ್ಯಾರವ.
ಹೌದಾ?
ಅದಕ್ಕೆ ನನ್ನ ಗಂಡನ ಹೆಸರು ಹಂಗ ಹಿಂಗ ಹೇಳ್ರ ನಡೆಯಂಗಿಲ್ಲವ.
ಚಂದಾಗಿ ಅರ್ಥ ಕೇಳುವ.
ಐ ಚಂದನ, ಯಾಕಂದ್ರ ನನ್ನ ಅರ್ಥ ಈ ಕೂತ್ ಹೆಣ್ಮಕ್ಳು ಕಲ್ಕೋತಾರವ.
ಹೌದಿವ.
ನಾ ಏನ್ರ ಹಂಗ ಹಿಂಗ ಹೇಳಂದ್ರ ಮನ್ಯಾಗ ಹೋಗಿ ಇವ್ರು ಹಂಗ ಹಿಂಗ ಚಾಲ ಮಾಡ್ತಾರ.
ಹಾ ಹಾ.
ಆ ನೀನ್ ಹೋಗಿದ್ದಲ್ಲ ಬಿಜಾಪುರದಾಗ, ಬೇಕ ತುಷ್ಯ, ನನ್ನ ಗಂಡನ ಹೆಸರು ಬಸ್ಯ ಅಂದಂಗ ಆಗ್ಬಾರ್ದು.
ಹಾ.
ಯವ್ವಾ, ಹೇಳ್ತಾರ ಕೇಳವ.
ಹೇಳಿವ. ಹೇಳ.
ಹೊಲಕ್ಕೆ ಒಡ್ಡು ಚಂದ, ಒಡ್ಡಿಗೆ ಗಿಡವು ಚಂದ, ಗಿಡಕ್ಕೆ ಪಕ್ಷಿ ಚಂದ, ಪಕ್ಷಿಗೆ ರೆಕ್ಕೆ ಚಂದ, ನನಗೆ ನನ್ನ ಪತಿದೇವರಾದ ಕುಮಾರ ಮಾಮ ವಾಗ್ಮುಡಿ ಚಂದ ಚಂದ ಚಂದ.
ಹಾ ಹಾ. ಹಾ.
ಎಲ್ಲಿದಾರ ಅವ್ರು ನಮಗಿಟ್ಟು ಗೊತ್ತಾಗ್ಬೇಕಲ್ಲ.
ಅವ್ರಿಗೆ ಹೆಸರು ಹೇಳಿ ತೆಳಕ್ ಕೂತ್ರ ಅವ್ರು.
ಅವ್ವ ಇವ್ರ
ಹೆಂಗದಾರ ನಮ್ಮವ್ರು?
ಭಾರಿ ಅದಾರ.
ನಾಳೆ ತರ್ವಿ ಕಾರ್ಯಕ್ರಮಕ್ಕೆ ಜೋಡಿಲೇನ ಬರ್ತೀವಿ ನಾವು.
ಇಬ್ರು ಕೂಡ.
ನಾವು ಜೋಡಿಲೇನ ಬಾ ಅಂದ್ರ ಬರಾರ ನೋಡಿ ತರ್ವಿ ಕಾರ್ಯಕ್ರಮಕ್ಕೆ, ಇಲ್ಲಾಂದ್ರ ಬರ್ದಿಲ್ಲ ನಾವು.
ಏ ಇಬ್ರು ಕೂಡ ಬರ್ರಿ ಅವ್ವ.
ಈ ಗಾಡಿಗೆ ಯಾವ ಶೈನ್ ಗಾಡಿ ನಿಲ್ಸಿನ ಬಾತಾನ ಅಲ್ಲಿ ಹೋಗೋಣ ನನಗೂ.
ಹಾ.
ಯಾವ್ದ್ರ ಗಾಡಿ ಅದು? ಶೈನ್ ಗಾಡಿ ನಿಲ್ಸಿ ನಡಿಯತ್ತ ನನಗ. ನಾವಿಬ್ರು ಜೋಡಿಲೇನ ಬರಾವ್ರ ನೋಡು.
ಆಗ್ಲೇವ.
ಯವ್ವಾ, ಏನ್ ಮಾಡ್ತಾನ ಗೊತ್ತಿದ್ದೆ ನನ್ ಗಾಂಡ?
ಹೇಳವ. ಹಾ.
ಅಡವಿಗೆ ಹೋಗವಲ್ಲ, ಇಡೀ ಹುಲ್ಲು ತರವಲ್ಲ, ಮನ್ಯಾಗ ಕೂತ್ಕೊಂಡು ಏನತ್ತಾನ ಗೊತ್ತೈತೇನ?
ಹೌದವ. ಹಾ. ಅವ್ವ ಏನತ್ತಾರ?
ಕೊಡಗಟ್ಲಿ ಮಜ್ಜಿಗೆ ಕುಡಿತೀನತ್ತಾನ.
ಇಂತ ಚಲೋ ಹೆಣ್ಮಕ್ಳು ಇಲ್ಲತ್ತ.
ಇಂಥ ಚಲೋ ಹೆಣ್ಮಗಳಿಗೆ ಏನು ಇಲ್ಲ.
ಏವ ಏ ಅವ್ವ.
ಒಟ್ಟೆ ಬಾಳೆ ಮಾಡಂಗಿಲ್ಲ ಹೋದ. ನಾನು ಅಳಾಕತ್ತ ನಾನು ಸರಿ ಇವ್ ಇರ್ಲಿಕ್ಕ ಮತ್ತೊಬ್ಬ ಇಲ್ಲ ಜೋಡ ಮನಿಗೆ ಒಯ್ದು ಹಸ್ತಾನತ್ತನು.
ಏಯ್
ಇವಾ ನೀ ಗಂಡದೆಲ್ಲ ಹೋಗ್ಬಿಡ್ತೀರಿವ.
ವಲ್ಲ ಹಂಗಂದ್ರ ಬ್ಯಾಡ, ಹೋಗೇ ಬಿಡವ. ಆ ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಳೆ, ಇಂಥವನ್ನ ಗೂಡ ಬಾಳೆ ಹ್ಯಾಂಗ ಮಾಡಲೆ? ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಳೆ, ಇಂಥವನ್ನ ಗೂಡ ಬಾಳೆ ಹ್ಯಾಂಗ ಮಾಳೆ? ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಳೆ, ಇಂಥವನ್ನ ಗೂಡ ಬಾಳೆ ಹ್ಯಾಂಗ ಮಾಡಲೆ? ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಳೆ, ಇಂಥವನ್ನ ಗೂಡ ಬಾಳೆ ಹ್ಯಾಂಗ ಮಾಳೆ? ಅಯ್ಯವ್ವ ಅಯ್ಯಕ್ಕ ಅಯ್ಯವ್ವ ಅಯ್ಯಕ್ಕ ಅಡವಿಗೆ ಹೋಗವಲ್ಲ, ಇಡವಲ್ಲ, ತರವಲ್ಲ. ಅಡವಿಗೆ ಹೋಗವಲ್ಲ, ಇಡವಲ್ಲ, ತರವಲ್ಲ. ಏಯ್, ಆ ಹುಡುಗ ಹಂಗ್ಯಾಕ್ ಮಾಡ್ದೆ ಪಾಪ? ಹಾ, ಮತ್ತ
ನಾ ಡ್ಯಾನ್ಸ್ ಮಾಡಕ್ ಕರ್ದನು ಗಾಬರಿ ಆಗ್ಬಿಟ್ಟು.
ಮತ್ ಗಾಬರಿ ಆಗಂಗಿಲ್ಲ ಕೂಸ. ನಮ್ಮವ್ವ ಹೆಂಗ ನೋಡ್ತಾಳ ಅಲ್ಲಿ ಕೂತು.
ಇವ್ರ ಏನಾರ ನೋಡ್ ತೋರ್ಸ್ಲಾತ್ತಾರ ಕಾಲು ಕೈದಲ್ಲ ಹೇಳಕ್ಕೆವ್ವ. ನನ್ನ ಹಾಟೆ ಅವನು ಬಾ ಅಂದಾನ ಬಂದೆ ಕೈ ಮ್ಯಾಲ ಮಾನ ಮಾಡ್ತಾನ ಮತ್ತ ಕೈ ಮ್ಯಾಲ ಮಾಡ ತೆಳಗ್ ಜಗಿನಿ.
ಹಾ,
ಯವ್ವ
ಬುಟ್ಟ್ಯಾಗ ರೊಟ್ಟಿಲತ್ತ.
ಬುಟ್ಟ್ಯಾಗ ರೊಟ್ಟಿಲ್ಲ, ಗಡಿಗ್ಯಾಗ ಅಡಿಗಿಲ್ಲ.
ಹಾ, ಏನತ್ತ?
ಏನತ್ತಾನ? ಬಂದ ಭಕ್ತರಿಗೆಲ್ಲ ಉಣಿಸ್ತಾನ ತಾನ.
ನಿನಗಿಲ್ಲತ್ತ.
ನನಗೆ ಯಾಕೆ ಉಣಿಸೋಲಾಗಿಯಪ್ಪ? ನಾವಳೆ ನಿನ್ನ ಕಟ್ಕೊಂಡು ನೋಡಿ ತೊಗಲ ಬಗ್ಗೆ ಊರಾಗ ಬಂದು.
ಏಯ್, ಬರೋಣ ತಡ ಎಷ್ಟು ಶಿಸ್ತು ಊಟ ಮಾಡ್ಸ್ಯಾರ ನಿನಗ, ಅಟ್ಟರೆ ಅರು ಆದಿಲ್ಲ.
ಅಯ್ಯ ಸಂಗಾಪುರದಾಗ ಹಾಲು ಕುಡಿತೇನಿ.
ಹೌದು, ಅದೇನ್ ಹೇಳ್ಬೇಡವ ಚಂತಾನ. ಯವ್ವ, ಎಲ್ಲ ಐದು ಬಟ್ ಸವ ಇರಂಗಿಲ್ಲ.
ಯವ್ವ. ಯವ್ವ.
ಹಾ.
ತಗರ್ ಬಗ್ಗೆ ಊರಂದ್ರ ನಾ ಊರ್ ಇದ್ದಂಗೆ ವಾ ಇದು.
ಹಾ.
ನನ್ನ ತವ್ರ ಮನೆ ಇದ್ದಂಗ ಭಗತ್ರ ಬಹಳ ಆನಂದ ನೋಡ್ಕೊಂಡವ.
ಅವ ಭಕ್ತ ಕಲಾವಂತರ ಊರ ಐತಿವ ಇದು.
ಹೌದೇವಾ?
ಹಾ.
ಆಯ್ತವಾ.
ಹಾ.
ಬುಟ್ಟ್ಯಾಗ ರೊಟ್ಟಿಲ್ಲ, ಗಡಿಗ್ಯಾಗ ಒಣಗಿಲ್ಲ.
ಹೌದವ.
ಬಂದ ಬೀಗರಿಗೆಲ್ಲ ಉಣಿಸ್ತೀನ ತನ ಖರೆ.
ಹಾ, ಹ್ಯಾಂಗ ನೋಡ್ಲಕತ್ತಾರ ನೋಡ್ ನಿನಗೆ.
ಆ ಏನ ಲಾತ್ತೆ ಗೊತ್ತೈತೇನ? ರಂಡಿಗೆ ಎಟ್ಟ ಹೇಳ್ತ ಹೇಳಿ ಮನಿಗೆ ಹೋಗೋಣ ಐತ್ ನಿನ್ ಲಾತ್ತೆ ಲಾತ್ತೆ ನನಗ ಅವು. ನಾ ಏನ್ ಮನೆಗೆ ಹೋಗಂಗಿಲ್ಲ, ದೀಪ ಹೇಳು ತನಕ ಈ ಕಡೆ ಬರ್ತಾನ. ಕಾರ್ಯಕ್ರಮ ಇದ್ರ ಬಂತು, ಇರ್ಲಿಕ್ಕರ ಬಂತು ನಿಮ್ ಗುಡಾನ.
ಹಂಗೆ ಮಾಡಿವ.
ಯವ್ವ.
ಹಾ, ಹಂಗಂದ್ರ ಬ್ಯಾಡೆ ಬೇಡ.
ಬ್ಯಾಡ ಬ್ಯಾಡ, ಹೋಗೇ ಬಿಡ್ತಾನ.
ಮತ್ ಹೋಗಿ ಬಿಡು ಹಂಗಾದ್ರ. ಆ ಯವ್ವ ಅಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಕೂಡ ಬಾಳೆ ಹ್ಯಾಂಗ ಮಾಡಲೆ, ಅಯ್ಯವ್ವ ಅಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಕೂಡ ಬಾಳೆ ಹ್ಯಾಂಗ ಮಾಡ್ಲೆ. ಕಡೆ ಬಾಯ್ ಕಡೆ.
ಯವ್ವ.
ಹಾ, ಹೇಳುವ.
ಬಾದಾಮಿ ಬೇಕು ಇವನ್ ತೇರ ಇಲ್ಲಿ ಎಲ್ಲಿಗಾತತಿ.
ಹಾ.
ನಿಂದೇನಾಯ್ತು? ಹಾ, ಯವ್ವ.
ಹೇಳುವ.
ಎಷ್ಟಾಗ್ತೀವಿ ಪಾ ಕುಲು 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 ಆತು.
ಏ ಅಣ್ಣ ಬಂದ್ ನೋಡು.
ನನಗೂ ನಿಮ್ಮ ನನ್ನಂತ ಗಂಡ ಸಿಕ್ಕಿದ್ರು ತಿಳಿತಿತ್ತು ನಿಮಗ, ನಗ್ತಿದ್ರಿ. ನನಗೊಂದು ಗಂಡ ಕ್ಯಾಟ್ ಸಿಕ್ಕಾನತ್ ನಗ್ತೀರಿ, ನಗರಿ ನಗರಿ ಯವ್ವ.
ಹೇಳುವ.
ಬಾಯಾಗ ಹಲ್ಲಿಲ್ಲ.
ಯಾ ನಿತ್ತ ಅಣ್ಣಾಗ?
ಅಯ್ಯ, ನನ್ನ ಗಂಡ ಯವ್ವ.
ಏ, ಅದಾವಲ್ಲ, ಹಲ್ಲ್ ಹಾಕಿಲ್ಲ.
ಅಯ್ಯ, ಸಣ್ಣಾಗಿ ದಾಡಿ ಬಿದ್ದಾವು.
ಹೌದು.
ನೀ ನೋಡಿ ಏನ್ ನನ್ನ ಗಂಡ, ನಾನ್ ನೋಡಿ.
ಹೌದವ್ವ, ಸಂಸಾರ.
ಒಂದ್ ವೇಳೆ ನೀವ್ ಹಿಂಗ್ ಮಾಡತ್ತ ನಾ ಒಂದ್ ವೇಳೆ ಸಾತು ಅಂದ್ರೆ ನನ್ನ ಮನ್ಯಾಗ ಬಂದು ಈ ರಾಂಡಿ ಹಿಡಿತಾಳನು?
ಏ, ಇಲ್ಲ.
ಹ್ಞೂ, ಮತ್ತೆ ನಾನ ಹಿಡಿಬೇಕು ಅದಕ್ಕೆ ಇವತ್ ನಾ ಮತ್ತು.
ಹಾ.
ನನ್ನ ಮನ್ಯಾಗ ಬಂದು ಹಿಡಿತಾಳ ಅಂತ ಕೇಳ್ತಿಲ್ಲ.
ಹೇಳುವ, ಹೇಳುವ.
ಅಲ್ಲ, ಈಗ ಅಲ್ಲಿಲ್ಲ ಅನ್ನತಿ, ಮತ್ ಗಲ್ಲ ಕಡ್ದಾನಂದಿಲ್ಲ ರಂಡಿ.
ಅಯ್ಯ, ಮುಂದಿನ ನಾಲ್ಕು ಅದಾವಲ್ಲ.
ಹಾ, ಮುಂದೆ ಹೇಳುವ.
ಯವ್ವ, ಬಾಯಾಗ ಹಲ್ಲಿಲ್ಲ, ಬಾರನೆ ರೊಕ್ಕಿಲ್ಲ.
ಏನಂತ?
ಏನಂತ ಗೊತ್ತೈತೆ? ನಾನು ಕರ್ಕೊಂಡು ಹೋಗಿ ಬಾದಾಮಿ ತೇರು ಇಳ್ತಾನತ್ತ.
ಅವ್ವ, ಹ್ಞೂ.
ಇವು ಬಾದಾಮಿ ತೇರು ಇಳಿದು ಬೇಡ, ನನ್ನ ಗಂಡನು ಬೇಡ, ಈ ಸಂಸಾರ ಬೇಡ, ಈ ತಾಳಿನೂ ಬೇಡ, ತಗೊಂಡ್ಬಿಡಿ ತಾಳಿನ, ಹೋಗ ಆ ಕಡೆ. ಬಂದಿರೋ ಬೇಡ.
ಅವ್ವ.
ಸಾಕಾಗ ನನಗ 10 ತೊಲಿ ಐತಿ, ಅವನ ತೋಡ್ ಹೋಗ್ಲ ಆ ಕಡೆ.
ಒಟ್ಟ ಹಂಗೆ ಕೊಟ್ಟೆ ಬಿಟ್ಟು.
ತಾಳಿನೂ ಬೇಡ, ಅವನು ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ ಅಂದ್ ಬಿಡ್ತನ್ನ. ಯವ್ವ, ಒಂದ್ ಅಗಲ ಮಾಡ್ತನ.
ಹೇಳುವ. ಹಾ.
ಈ ಗಂಡಾಗ ಆವಾಗಂಗಿಲ್ಲ.
ಏನ?
ಹೆಂಗ?
ತಾಳಿ ತೆಗೆದು ಕೊಟ್ಟನು.
ಹಾ ಹಾ.
ತೆಗೆದ ಬಗ್ಗೆ ಇವ್ರಾಗ ರಗಡ್ ಪ್ಲಾಟ್ ಹಾಕ್ಯಾರ, ಪೈ ಜಾಗ ಐತಿ, ಒಂದ್ 3 ಗುಂಟ ಬಗತ್ರ ಜಾಗ ಕೊಡ್ತಾರ. ಚಲೋ ಕಾಳಿ ಬರೀ ಅರ್ಬಿ ತೋತೇವ.
ಹಾ,
ಕೊಳ್ಳಾಗ ಎರಡು ರುದ್ರಾಕ್ಷಿ ಮಾಲ ಹಾಕೊಂಡ್ ಮಠದ ಹಾಕೊಂಡ್ ಸುಮ್ಮ ಏನ್ ಮಾಡ್ತಾನ ಗೊತ್ತೈತೇನ?
ಏನ್ ಮಾಡ್ತಿ ಹೇಳುವ.
ಹೇಳ್ತೀನಿ ಕೇಳವ. ಓಂ ನಮ ಶಿವಾಯ ಲಿಂಗಾಯ ನಮ ಓಂ, ಓಂ ನಮ ಶಿವಾಯ ಲಿಂಗಾಯ ನಮ ಓಂ. ಇದು ಬೇಷ ಆಗುದಿಲ್ಲ.
ಹೇ, ಇದೇನು ಬೇಡವ ಇದನ್ನು.
ನಾ ಮಠಕ್ಕೆ ಹೋಗುದು ಬೇಡ, ಮಠದ ಒಬ್ರು ಕಳೆದು ಬೇಡ.
ಹಾ,
ಒಂದ್ ವೇಳೆ ನಾ ಶಾಣಮ್ನಾಗ ಮಠಕ್ಕೆ ಹೋದ್ನಂತೀವಿ, ಈ ಶಾಣಪ್ಪಗಳೆಲ್ಲ ಮಠದ ಬಾಗಲ್ದಾಗ ಜೀವ ಬಿಡ್ತಾರವ.
ಇದು ಕರೆನೆ.
ಮಠಕ್ಕೆ ಹೋಗುದು ಬೇಡ, ಶಾಣಮ್ ತ್ಯಾಗು ಬೇಡ. ಸಿ ಇದನ್ನ ಹುಡುಗ ಮಾಡ್ಕೊ ಹೋಗ್ಬಿಡ್ತಾನೆ ನೀನು.
ಏನಂದೇನ ನಾವ್ ಅಣ್ಣ ನೋಡಿ ತಳಕ್ ಕೂತಾವ್ ಹೇಳೋಲ್ಲ
ಆ ತಾಳಿ ಕಟ್ತಾನಂತ ಮಾತಿನ ಹೊಸದಾಗಿ ಅಂಬಾಬಾಯಿ ಮುಂದೆ.
ಬಾರಪ್ಪ, ನೀ ಯಾಕೆ ಕಟ್ಟ ಅಂಜಲತ್ತಿ? ಎದ್ದು ಬಾಯಿ ಕಡಿ.
ವಾದ ವಾದ.
ಹಾ, ಬರ್ರಿ.
ಬರ್ರಿ ಬರ್ರಿ ಕಡೆ ಅಂತ ಬರ್ರಿ. ಹೇಳ್ರಿ, ಕೈಯಾಗ ಹಿಡ್ಕೊಂಡು ಕೂತಾರ.
ಹಾ, ಬರ್ರಿ, ಹಂಗ್ಯಾಕ್ ಮಾಡ್ತೀರಿ? ಬರ್ರಿ.
ಅಲ್ಲ, ಕೈಯಾಗ ಹಿಡ್ಕೊಂಡು ಕೂತಾರ ಅವರು.
ಹಾಕ್ರಿ ಹಾಕ್ರಿ.
ಏ ಗಪ್ಪ, ಏ ಫೋಟೋ ತೆಗೀರಿ. ಏ ಗಪ್ಪ.
ಏ, ಬಾ ಕೆಟ್ಟ ಐತಿ, ಎದ್ದು ಬಂದಿದ್ರ ಅವರು.
ಎದ್ದ ಅವ ಯಾಕೆ ಬರ್ತಾನೆ? 10 ತೊಲಿದೈತಿ ಒಯ್ಬೇಕಂತಿದ್ದ.
ಅಲ್ಲ, ಅದು ಮನಸ್ಸೆಲ್ಲ ನಿರಾಶೆ ಮಾಡಿದ್ ನೋಡು.
ನಿಮ್ ಕೈಲ ಓ ಅವನೇ ನುಸ್ತಿತ್ತು. 75,000 ರೂಪಾಯಿ ಆಗೈತಿ ಬಂಗಾರ, ಹೋಯ್ತಿದ್ದು 7-8 ಲಕ್ಷ ರೂಪಾಯಿ ತಗೊಂಡು. ಯವ್ವಾ ನಾ ಹೋಗಿ ಬಿಡ್ತಾನೆ.
ಬಾಡವ, ಹೋಗ್ಬಿಡ. ಏಯವ್ವ ಏಯಕ್ಕ ಹೆಂಗ ಮಾಳೆ, ಇಂಥವನ್ನ ಗೂಡ ಬಾಳೆ ಹೆಂಗ ಮಾಡಲೆ? ಏಯವ್ವ ಏಯಕ್ಕ ಹೆಂಗ ಮಾಳೆ, ಇಂಥವನ್ನ ಗೂಡ ಬಾಳೆ ಹೆಂಗ ಮಾಳೆ?
ಏ ಯವ್ವ, ಏ ಯಕ್ಕ, ಯಾಕ ಮಾಡಲೆ? ಎತ್ತವನ ಗುಡಬಲ ಯಾಕ ಮಾಡಲೆ? ಏ ಯವ್ವ, ಏ ಯಕ್ಕ, ಯಾಕ ಮಾಡಲೆ? ಎತ್ತವನ ಗುಡಬಲ ಯಾಕ ಮಾಡಲೆ?
ಮೈಯಾಗ ರಗತಿಲ್ಲ, ಹೊತ್ಕೊಲಕ್ಕ ರಗಟಿಲ್ಲ. ಮೈಯಾಗ ರಗತಿಲ್ಲ, ಹೊತ್ಕೊಲಕ್ಕ ರಗಟಿಲ್ಲ. ಆರಾಡಿ ಮಕ್ಕಳ
ಆಹಾ.
ಯಾಕ
ಯವ್ವಾ
ಹೇಳಿವ? ಏನ ಗಡಿಗೆ ನೋಡ್ದಂಗ ಹೋಗಿ ಸೀದಾ ಅಲ್ಲೇ ಕೂತ್ ಬಿಟ್ಟಾಳ ನೋಡ್. ನಮ್ಮ ಆಳುಗಳು ನೋಡ್ತಾಳ,
ಯವ್ವಾ
ಸಣ್ಣ ಸಣ್ಣವ್ರು ಬಗೆಹರಲ್ಲ ಈಕಿಗೆ.
ಬಿಟ್ನ ಕುಮಾರ ಮಾಮನು.
ಬಿಟ್ಟಿ.
ಯಾವಾಗ ಗುರು ಬಿಚ್ಚಿಲ್ಲೇ ಖುಲ್ಲಾ ಖುಲ್ಲಾ ಆಗ್ಬಿಡ್ತು.
ಹಾ, ಬಿಟ್ಟೆ ಬಿಟ್ಟೆ. ಮತ್ತೆ ಎಲ್ಲಿಗೆ ಹೋಗಿದ್ದೀಗ?
ಈಗ ಬ್ಯಾರ ಹಿಡಿದನು.
ಎಲ್ಲಿ ಅವರು?
ಅರ್ಥ ಕೇಳ್ತಾನ ಇಲ್ಲ ಅವ್ರ ಹೆಸರು.
ಹಾ, ಅರ್ಥ ಕೇಳ.
ಯವ್ವಾ ಹೇಳ್ತಾನೆ ಕೇಳವ.
ಹೇಳಿವ ಹೇಳಿವ.
ಸಂಧಿ ಮನಿ ಹಂದಿ ಗುಡಿಸ್ಲ.
ಯಾಕ ಗ್ವಾಲ್ರೋಡಾಗಿದ್ದೆ?
ಅಯ್ಯ ಮೊದಲು ಗಾಲೋಡ್ಯಾಗ ವಸ್ತಿ ಇದ್ದೆ.
ಹಾ, ಹೇಳಿವ.
ಯವ್ವಾ ಸಂಧಿ ಮನಿ ಹಂದಿ ಗುಡಿಸ್ಲ.
ಹಾ,
ಮಂದಿ ಆಟ ಕೊಡೋದು ಮನೆಗೆ ಬರ್ತಾರವ.
ಯಾರ ಏವ?
ನಮ್ಮ ತಿಪ್ಪಣ್ಣ ಮಾಮ ತಲಾಟಿ ಅವರು.
ಏ!
ಹೆಂಗೈತ್ ಗಡಿ?
ಮಸ್ತ್.
ಇದೆಲ್ಲಾರು ನಾ ಗಂಡನ ಬ್ಯಾಡ, ಗಂಡನ ಬ್ಯಾಡ, ನನಗತ್ಲೆ ನೀವೆಲ್ಲ ಮಾಡ್ಬಿಡ್ರಿವಾ.
ಏನದು?
ಗಂಡನ ಸಲುವಾಗಿ ಪ್ರಾಣ ಕೊಟ್ಟವ್ರದಾರ ಸತಿ ಸಾವಿತ್ರಿ, ಕಡ್ಲಿಮಟ್ಟಿ ಕಾಶಿಬಾಯಿ ಅಂತಾರು. ನೀವೆಲ್ಲ ಹಂಗಾಗ್ರಿ. ನನಗತ್ಲೆ ಇವನು ವಲ್ಲ, ಅವನು ಬಿಡುತ್ತ, ನೀವು ಇದನ್ನ ತಲೆಯಾಗ ಹಾಕೊಂಡ್ ಆಕೆ ಹೆಂಗ ಮಾಡ್ಯಾವ ನೀವೆಲ್ಲರ ಮನೆಗೆ ಹೋಗಿ ತಲ್ಯಾಗ ಹಾಕೊಂಡ್ರಿ.
ಹಾ.
ಸತ್ಯವಾನ ಸಾವಿತ್ರಿ ಗತಿ ಗಂಡನ ಗತ್ಲಿ ಗಂಡನ ಸಲುವಾಗಿ ಹೋರಾಡಿ ಗಂಡನ ಪ್ರಾಣ ಹೊಳೆ ಪಡೆದಂಗ ಆಗಿರ್ಬೇಕು. ಕಡ್ಲಿಮಟ್ಟಿ ಕಾಶಿಬಾಯಿ ತನ್ನ ಕೂಸು ಮಗ ಸತ್ರನು ವಿಚಾರ ಮಾಡಿಲ್ಲ, ಗಂಡನ ಸಲುವಾಗಿ ಶೀಲಾವತಿ ಇಟ್ಟು ಪ್ರಾಣ ಕಾಪಾಡ್ಕೊಂಡಾಳ. ಹಂಗ ನೀವು ಒಂದ್ ಹೆಣ್ಣು ಮಕ್ಕಳ ಹೆಸರು ಮಾಡ್ರಿ. ಇದು ಒಂದು ಕಾಮಿಡಿ ಜಲಕ, ಎಲ್ಲಾರ್ಗಿ ಟೈಮ್ ಪಾಸ್. ಬರೇ ದೇವ್ರದಾದ್ರೆ ಯಾರು ನಗಂಗಿಲ್ಲ ಅಂತ ಒಂದು ಕಾಮಿಡಿ ಮಾಡ್ಯಾವು. ಏನಾದ್ರ ತಪ್ಪಾದ್ರ ನಿಮ್ ಉಡದಾಗ ಹಾಕೊಂಡು ಸಲ್ಲಿಸಬೇಕಾಗಿ ವಿನಂತಿ.